ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Sweety Creation. ನಾನಿವತ್ತೊಂದು ಹೊಸ ರೆಸಿಪಿ ಮಾಡಿದ್ದೇನೆ. ಅದು ಎಂತಂದರೆ ಮೊಟ್ಟೆಯ ರೊಟ್ಟಿ ಅಂತ. ಯಾವಾಗಲೂ ಬ್ರೆಡ್ ಆಮ್ಲೆಟ್ ಹಾಗೆ ತಿಂದು ಬೇಜಾರಾಗಿದ್ದರೆ ಈ ರೀತಿ ಮಾಡಿ ನೋಡಿ, ಟೇಸ್ಟ್ ಅಂತೂ ಸೂಪರ್. ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟವಾದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವ ರೀತಿ ಮಾಡೋದೆಂದು ಈಗ ಹೇಳ್ತಿದ್ದೇನೆ. ಒಂದು ಬೌಲ್ ತೆಗೆದುಕೊಂಡಿದ್ದೇನೆ, ಅದಕ್ಕೆ ಒಂದು 2 ಮೊಟ್ಟೆಯನ್ನು ಹಾಕ್ತಾ ಇದ್ದೇನೆ. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಮೊಟ್ಟೆಯನ್ನು ತೆಗೆದುಕೊಳ್ಬೋದು. ಇದಕ್ಕೆ ಸ್ವಲ್ಪ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತು ಕೊಚ್ಚಿದ ಕಾಯಿಮೆಣಸನ್ನು ಹಾಕ್ತಾ ಇದ್ದೇನೆ, ಹಸಿಮೆಣಸು, ಮತ್ತು ಕೊಚ್ಚಿದ ಈರುಳ್ಳಿ ಒಂದನ್ನು ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಅದನ್ನು ಕಲಸಬೇಕು. ನಾವು ಹೆಚ್ಚಾಗಿ ಅಕ್ಕಿ, ರಾಗಿ, ಉಪ್ಪಿಟ್ಟು ರವೆಯಲ್ಲಿ ರೊಟ್ಟಿ ಮಾಡ್ತೇವೆ ಅಲ್ಲ, ಇದೊಂದು ಡಿಫ್ರೆಂಟ್ ಮೊಟ್ಟೆಯಲ್ಲಿ ರೊಟ್ಟಿ. ಕಲಸಿ ಆಯಿತು. ಈಗ ಇದಕ್ಕೆ ನಾನು 3 ಸ್ಲೈಸ್ನಷ್ಟು ಬ್ರೆಡ್ಡನ್ನು ತೆಗೆದುಕೊಂಡಿದ್ದೇನೆ. ನಾನು ಬ್ರೌನ್ ಬ್ರೆಡ್ ತೆಗೆದುಕೊಂಡದ್ದು. ಚಪ್ಪೆ ಬ್ರೆಡ್ ಇದ್ದರೆ ಒಳ್ಳೆಯದು, ಸ್ವೀಟ್ ಬ್ರೆಡ್ ಅಷ್ಟು ಒಳ್ಳೆ ಬರೋದಿಲ್ಲ. ಇದನ್ನು ಪೌಡರ್ ಮಾಡಿ ಆ ಕಲಸಿದ ಎಗ್ಗಿಗೆ ನಾನು ಸೇರಿಸ್ತಾ ಇದ್ದೇನೆ, ಮೊಟ್ಟೆಗೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬೇಕಿದ್ರೆ ಹಾಲನ್ನು ಸೇರಿಸ್ಬೋದು, ನಾನಿಲ್ಲಿ ಸೇರಿಸಲಿಲ್ಲ. ನೀವು ಬೇಕಿದ್ರೆ ಸ್ವಲ್ಪ ಹಾಲನ್ನು ಹಾಕಬಹುದು. ಇದನ್ನು ಒಂದು 5 ನಿಮಿಷಗಳ ಕಾಲ ಪಕ್ಕಕ್ಕೆ ಇಟ್ಟು ಬಿಡೋಣ. ನೋಡಿ, 5 ನಿಮಿಷ ಆಯಿತು. ಈಗ ದೋಸೆ ಕಾವಲಿಯನ್ನು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಬಟರನ್ನು ಹಾಕ್ತಿದ್ದೇನೆ, ಬೆಣ್ಣೆಯನ್ನು. ಅದನ್ನು ಸ್ವಲ್ಪ ಸ್ಪ್ರೆಡ್ ಮಾಡುವ. ಈಗ ಕಲಸಿಟ್ಟ ಬ್ರೆಡ್ಡಿನ ಮಿಶ್ರಣವನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದನ್ನು ಕಾವಲಿಗೆ ಫುಲ್ ಸ್ಪ್ರೆಡ್ ಮಾಡಬೇಕು. ನೀವು ಕೈಯಲ್ಲಿ ಬೇಕಿದ್ರೂ ಕೂಡ ತಟ್ಟಬಹುದು, ಆ ರೀತಿ ಸ್ವಲ್ಪ ಗಟ್ಟಿ ನಮೂನೆ ಇರ್ತದೆ ಅದು. ಈಗ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷಗಳ ಕಾಲ ಬೇಯಿಸುವ, ಕಾಯಿಸುವ. ನೋಡಿ, ಈಗ ಒಂದು ಬದಿ ಕಾದಿತ್ತು, ಇದನ್ನು ಮಗುಚಿ ಹಾಕುವ. ಬೇಕಿದ್ರೆ ಅದರ ಮೇಲೆ ಇನ್ನೂ ಸ್ವಲ್ಪ ಬಟರನ್ನು ಹಾಕಬಹುದು. ಬಟರ್ ಇಲ್ಲದೆ ತುಪ್ಪ ಕೂಡ ನಡೀತದೆ. ಈಗ ಇದನ್ನು ಕೂಡ ಒಂದು 2 ನಿಮಿಷಗಳ ಕಾಲ ಕಾಯಿಸುವ. ಈಗ ನೋಡಿ, ನಮ್ಮದು ತಯಾರಾಗಿದೆ ಮೊಟ್ಟೆಯ ರೊಟ್ಟಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creation ಜೊತೆ ಇರಲಿ. ಧನ್ಯವಾದಗಳು.